ಡ್ರೋನ್ ಪ್ರತಾಪ್ ಅವರು 10ನೇ ವೀಕ್ವರೆಗೂ, ಒಂದು ವೀಕ್ ಮಾತ್ರ ಸೆಕೆಂಡ್ ನಂಬರಲ್ಲಿದ್ದರು. ಬಟ್ 9 ವೀಕ್ವರೆಗೂ, ಇದು 10ನೇ ವೀಕು ನಂಬರ್ 1 ಸ್ಥಾನದಲ್ಲಿ ವೋಟ್ಸ್ಗಳನ್ನು ತೊಗೊಂಡಿದ್ದಾರೆ. ಇದನ್ನು ಯಾವ ರೀತಿ ಒಂದು ಗೆಸ್ ಮಾಡಿ ಹೇಳ್ತಾ ಇದ್ದೀನಪ್ಪ ಅಂದರೆ, ಇಷ್ಟೇ ವೋಟ್ ಬಂದಿದೆ ಅಂತ ಪ್ರತಿ ವಾರನೂ ಗೊತ್ತಾಗುತ್ತಲ್ಲ, ಶುಕ್ರವಾರದ ವೋಟಿಂಗ್ ಲಿಸ್ಟ್ ಬರುತ್ತಲ್ಲ, ಅಂದರೆ ವೋಟಿಂಗ್ ರಿಸಲ್ಟ್, ಅದರಲ್ಲಿ ಗೊತ್ತಾಗುತ್ತೆ. ಇವರಿಗೆ 23,00,500 ಚಿಲ್ಲರೆ, 25,00,500 ಈ ರೀತಿಯಾಗಿ ವೋಟ್ಸ್ 100% ಇಷ್ಟೇ. ಇದ್ರ ಹಿಂದೆ ಮುಂದೆ ಇರುತ್ತೆ. 25 ಲಕ್ಷ ಅಂತೂ 100% ಬಂದಿರುತ್ತೆ ಡ್ರೋನ್ ಪ್ರತಾಪ್ ಅವ್ರಿಗೆ. ಯಾಕಂದರೆ ಎಲ್ಲರೂ ವೋಟ್ಸ್ ಪ್ರತಾಪ್ಗೆ ಹೋಗುತ್ತೆ ಗುರು. ಈ ವಾರ ಅಂತೂ ಹೆವಿ ವೋಟ್ಸ್ ಹೋಗಿರುತ್ತೆ. ಮೈಕಲ್ ಸ್ವಲ್ಪ ಸ್ಟೇಟ್ಮೆಂಟ್ ಕೊಟ್ಬಿಟ್ಟ, ಇನ್ನೂ ಕಿತ್ಕೊಂಡು ವೋಟ್ಸ್ ಹಾಕಿರ್ತಾರೆ. ಇನ್ನು ಕೇಳ್ಬೇಕಾ? ಆಮೇಲೆ ರಾಗಿ ಮುದ್ದೆ ಮಾಡಿರೋದು, ಕೆಲವೊಂದು ಸೆಂಟಿಮೆಂಟ್ ಕೂಡ ಇತ್ತು ಈ ವಾರ. ಪ್ರತಾಪ್ಗೆ ಪಕ್ಕ 25 ಲಕ್ಷ ವೋಟ್ಸ್ ಬಿದ್ದಿದೆ ಗುರು, ಯಾರೂ ಬೀಟ್ ಹೊಡ್ಯೋಕ್ಕಾಗಲ್ಲ.